ಹಲೋ ಸ್ನೇಹಿತರೆ ನಮಸ್ಕಾರ, ನಾನು ವಿಜಯ್ ರಾಜೇಶ್, KVR Talksಗೆ ಸ್ವಾಗತ. ನಮ್ಮ ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ 8% ಜನ ಆದಾಯ ತೆರಿಗೆ ರಿಟರ್ನ್ಸ್ ಸಲ್ಲಿಸ್ತಾ ಇದ್ದಾರೆ. ಅದರ ಮೂಲಕ 21 ಲಕ್ಷ ಕೋಟಿ ತೆರಿಗೆ ಹಣ ಸರ್ಕಾರಕ್ಕೆ ಸಂಗ್ರಹ ಆಗ್ತಾ ಇದೆ. ಕೇವಲ 8% ಅಲ್ಲ, ಯಾಕೆ ಬೇರೆಯವ್ರೇನು ಮಾಡ್ತಾ ಇಲ್ವಾ ಅಂತಂದರೆ, ನಮ್ಮ ತೆರಿಗೆ ಲೆಕ್ಕಾಚಾರದ ಅಡಿಯಲ್ಲಿ ಈ ಸಾಲಿಗೆ ಅಂತಂದರೆ 24-25ನೇ ಸಾಲಿಗೆ 7 ಲಕ್ಷದ ಆದಾಯ ಇರುವಂಥವ್ರು ಯಾವುದೇ ತೆರಿಗೆ ಕಟ್ಟಲ್ಲ ಮತ್ತು ಅವ್ರು ರಿಟರ್ನ್ ಫೈಲ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇನ್ನು ಮುಂಬರುವ ಸಾಲಿಗೆ 12 ಲಕ್ಷ ಆದಾಯ ಇರುವಂಥವ್ರಿಗೆ ತೆರಿಗೆ ಕಟ್ಟುವ ಅವಶ್ಯಕತೆ ಇಲ್ಲ ಮತ್ತು ರಿಟರ್ನ್ ಸಲ್ಲಿಸುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನಾವು ಇದೇನಪ್ಪ ಬರೀ 8% ಜನ ಮಾತ್ರ ರಿಟರ್ನ್ ಫೈಲ್ ಮಾಡ್ತಾರೆ ಅಂತ ಗಾಬರಿಗೊಳ್ಳಾಗಿಲ್ಲ. ಯಾರು ಇದಕ್ಕಿಂತ ಜಾಸ್ತಿ ಮತ್ತು ಆದಾಯ ತೆರಿಗೆ ಕಟ್ಟುವಂತಹ ಸ್ಲ್ಯಾಬ್ ಅಲ್ಲಿ ಬರ್ತಾರೆ ಅವ್ರು ಮಾತ್ರ ರಿಟರ್ನ್ ಸಲ್ಲಿಸ್ತಾರೆ ಮತ್ತು ತೆರಿಗೆ ಕಟ್ತಾ ಹೋಗ್ತಾರೆ. ಇನ್ನು ನಮ್ಮ ದೇಶದಲ್ಲಿ ಅತಿ ಹೆಚ್ಚಿನ ತೆರಿಗೆ ಅಂತಂದ್ರೆ 30% ಆಗುತ್ತೆ. ಅದು ಸರಾಸರಿ ಮಾಡಿದಾಗ ಏನಪ್ಪಾ ಅಂತಂದ್ರೆ ಡಿಡಕ್ಷನ್ ಅಂದ್ರೆ ಸ್ಲ್ಯಾಬ್ಸ್ ಅಂತ ಏನು ಹೇಳ್ತೀವಿ, ಅದನ್ನೆಲ್ಲ ಕಳೆದು ನೋಡಿದಾಗ ಏನಾಗುತ್ತೆ, 22% ಮತ್ತು 24% ಆಸುಪಾಸಿನಲ್ಲಿ ಬಂದು ನಿಲ್ಲುತ್ತೆ. ಹೆಚ್ಚು ಆದಾಯ ಅಂತರೋರು ಹೆಚ್ಚು ತೆರಿಗೆ ಕೊಡ್ತಾರೆ ಮತ್ತು ಹೆಚ್ಚು ಹೆಚ್ಚು ಆದಾಯ ಅಂತರೋರು ಸೆಸ್ ಮತ್ತು ಸರ್ಚಾರ್ಜ್ ಮೂಲಕ ಇನ್ನೂ ಜಾಸ್ತಿ ತೆರಿಗೆಯನ್ನು ಕೊಡ್ತಾ ಹೋಗ್ತಾರೆ. ಹಾಗಾದ್ರೆ ಪ್ರಪಂಚದ ಇತರ ದೇಶಗಳು ಯಾವ ರೀತಿ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸ್ತಾರೆ ಅಥವಾ ಆದಾಯ ತೆರಿಗೆ ಕಾನೂನುಗಳು ಯಾವುದಿದೆ? ಎಲ್ಲರಿಗೂ ಇರುವಂತಹದ್ದೇನಪ್ಪಾ ಅಂದ್ರೆ ನಮ್ಮ ದೇಶದಲ್ಲಿ ಮಾತ್ರ ತೆರಿಗೆ ದರ ಜಾಸ್ತಿ ಇದೆ, ಬೇರೆ ಎಲ್ಲರಿಗೂ ಬಹಳ ಕಡಿಮೆ ಇದೆ ಅಥವಾ ಯಾರು ತೆರಿಗೆ ಕಟ್ಟಲ್ಲ ಅನ್ನುವಂಥ ಒಂದು ಬಹಳಷ್ಟು ನಂಬಿಕೆ ಇದೆ, ಆ ರೀತಿ ಒಂದು ಮಾತಾಡ್ತಾರೆ. ಹಾಗಾದ್ರೆ ಬನ್ನಿ ಬೇರೆ ಬೇರೆ ಯಾವ ಯಾವ ದೇಶಗಳು ಯಾವ ರೀತಿ ತೆರಿಗೆ ವಿಧಿಸ್ತಾರೆ ಅನ್ನೋದನ್ನ ನೋಡೋಣ. ಆಸ್ಟ್ರೇಲಿಯಾ 45% ಇದೆ, ಕೆನಡಾ 44ರಿಂದ 58.5 ಇದೆ, ಚೈನಾ 45% ಇದೆ, ಫ್ರಾನ್ಸ್ 47.2, ಜರ್ಮನಿ 65% ವರೆಗೂ ಹೋಗುತ್ತೆ. ಅಲ್ಲಿ 45% ತೆರಿಗೆ ಮತ್ತು ಸೋಷಿಯಲ್ ಸೆಕ್ಯೂರಿಟಿ ಅನ್ನೋದಕ್ಕೆ 19% ಆಗ್ತಾ ಹೋಗ್ತಾರೆ. ಹಾಂಗ್ಕಾಂಗ್ ಅಲ್ಲಿ 15% ಇದೆ, ಭಾರತದಲ್ಲಿ 30%, ಇಸ್ರೇಲ್ನಲ್ಲಿ 50%, ಇಟಲಿನಲ್ಲಿ 43%, ಜಪಾನ್ 50%, ಮಲೇಷಿಯಾ 41.5, ಮೆಕ್ಸಿಕೋ 35%, ನೇಪಾಳ್ 36%, New Zealand 39%, Pakistan 45%, Russia 22%, Singapore 42%, Spain 52.3%, Switzerland 50% ಇದೆ. ಇನ್ನು ಯುನೈಟೆಡ್ ಕಿಂಗ್ಡಮ್ ಅಂತಂದ್ರೆ ಇಂಗ್ಲೆಂಡ್ ಕಂಟ್ರಿನಲ್ಲಿ ಅದು 47% 62% ವರೆಗೂ ಹೋಗುತ್ತೆ. USA ನಲ್ಲಿ 37ರಿಂದ 50% ಹೋಗುತ್ತೆ. ಇವೆಲ್ಲ ಮುಂದುವರಿದ ರಾಷ್ಟ್ರಗಳಲ್ಲಿ ಈ ರೀತಿಯ ತೆರಿಗೆ ದರಗಳಿದೆ, ಸ್ತರಗಳಿದೆ. ಇನ್ನು ಕೆಲವು ದೇಶಗಳು ಯಾವುದೇ ರೀತಿ ತೆರಿಗೆಯನ್ನು ವಿಧಿಸೋದಿಲ್ಲ. ಉದಾಹರಣೆಗೆ Brunei, Kuwait, Qatar, Saudi Arabia, Dubai, ಅಂದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ಒಂದು 5-6 ರಾಷ್ಟ್ರಗಳೇನು ಬರುತ್ತೆ, ಅಲ್ಲಿ ನೀವು ದುಡಿಯುವ ದುಡ್ಡಿಗೆ ಯಾವುದೇ ರೀತಿ ತೆರಿಗೆಯನ್ನು ಕಟ್ಟೋದಿಲ್ಲ. ಇನ್ನು ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದಾಗ ಉದಾಹರಣೆಗೆ ಒಂದು ಅಮೆರಿಕ ಮತ್ತು ಜರ್ಮನಿನ ತೆಗೆದುಕೊಳ್ಳೋಣ. ಈ ಅಮೆರಿಕಾದಲ್ಲಿ ಯಾವ ರೀತಿ ಇರುತ್ತಪ್ಪ ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಹಲವಾರು ಡಿಡಕ್ಷನ್ಸ್ ಇರುತ್ತೆ. ಅಂದ್ರೆ ಅವರು ಮದುವೆ ಆಗಿದ್ರೆ ಒಂದು ಡಿಡಕ್ಷನ್ ಇರುತ್ತೆ, ತಂದೆ ತಾಯಿ ಜೊತೆ ಇದ್ರೆ ಒಂದು ಡಿಡಕ್ಷನ್ ಇರುತ್ತೆ, ಮಕ್ಕಳಿಬ್ಬರಿದ್ರೆ ಒಂದು ರೀತಿ ಡಿಡಕ್ಷನ್ ಇರುತ್ತೆ, ಇಬ್ಬರಿಗಿಂತ ಜಾಸ್ತಿ ಇದ್ರೆ ಡಿಡಕ್ಷನ್ಸ್ ಇರುತ್ತೆ, ಕಾರ್ ಬಳಸಿದ್ರೆ ಒಂದು ಡಿಡಕ್ಷನ್ ಇರುತ್ತೆ, ಸಾಲ ತೆಗೆದುಕೊಂಡಿದ್ರೆ ಒಂದು ರೀತಿ ಡಿಡಕ್ಷನ್ ಇರುತ್ತೆ. ಮತ್ತು ಅಲ್ಲಿ ಯಾವ ರೀತಿ ಇಲ್ಲಿ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಇದೆ, ಅಲ್ಲಿ ಕೂಡ ಫೆಡರಲ್ ಟ್ಯಾಕ್ಸ್ ಅಂದ್ರೆ ಸ್ಟೇಟ್ ಟ್ಯಾಕ್ಸ್ ಸಪರೇಟ್ ಇರ್ತದೆ, ಸೆಂಟ್ರಲ್ ಟ್ಯಾಕ್ಸ್ ಸಪರೇಟ್ ಇರುತ್ತೆ. ಇವೆಲ್ಲದು ಎಷ್ಟು ಗೊಂದಲ ಇರುತ್ತಪ್ಪ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೆ ಅಲ್ಲಿ ಈ ರೀತಿಯ ಡಿಡಕ್ಷನ್ಸ್ ಅಲ್ಲಿ ಅವರಿಗೆ ಸಾಮಾನ್ಯ ಮತ್ತು ಅತಿ ಹೆಚ್ಚಿನ ತೆರಿಗೆ ಕೂಡ ಅವರಿಗೆ ಏನು ಬೇಜಾರಾಗೋದಿಲ್ಲ. ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿ ತೆರಿಗೆ ಕೊಡ್ತಾನೆ ಆ ದೇಶಕ್ಕೆ ಅಂತಂದ್ರೆ ಆ ದೇಶದ ಏಳಿಗೆಗೆ, ಅಭಿವೃದ್ಧಿಗೆ ಅವನು ಕಾರಣವಾಗ್ತಾನೆ ಮತ್ತು ಆ ವ್ಯಕ್ತಿಗೆ ಆ ದೇಶದ ಮೂಲಕ ವೈದ್ಯಕೀಯ ಇರ್ಬೋದು, ಶಿಕ್ಷಣ ಇರ್ಬೋದು, ರಕ್ಷಣೆ ಇರ್ಬೋದು ಮತ್ತು ಅವರಿಗೆ ವಯಸ್ಸಾದಾಗ ಒಂದು ಸಾಮಾಜಿಕ ಭದ್ರತೆ ಕೊಡುವಂತಹ ಅಥವಾ ಸಿಗಬೇಕಾದಂತಹ ಅವಶ್ಯಕತೆ ಇರುತ್ತೆ ಮತ್ತು ಕೊಡಬೇಕಾದ್ದು ಆ ದೇಶದ ಜವಾಬ್ದಾರಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅಲ್ಲಿನ ಜನರು ಯಾಕೆ ಖುಷಿಯಾಗಿ ಕೊಡ್ತಾರೆ ಟ್ಯಾಕ್ಸಸ್ ಅಪ್ಪ ಅಂತಂದ್ರೆ ಅವರಿಗೆ ಅವರು ನಿರೀಕ್ಷೆ ಮಾಡುವ ಒಂದು ಜೀವನ, ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಏನೇನು ಸವಲತ್ತುಗಳು ಬೇಕು ಆ ದೇಶ ಕೊಡುತ್ತೆ. ಹಾಗಾಗಿ ಅವರು ಬಹಳ ಖುಷಿಯಾಗಿ ತೆರಿಗೆಯನ್ನು ಕಟ್ತಾರೆ. ಇನ್ನು ಜರ್ಮನಿಗೆ ಬಂದ್ರೆ ಏನಪ್ಪಾ ಅಂತಂದ್ರೆ ಸುಮಾರು 65% ತೆರಿಗೆ ಆಗ್ತಾ ಹೋಗುತ್ತೆ. ಯಾಕೆಂತಂದ್ರೆ ಅವರಿಗೆ ಟ್ಯಾಕ್ಸ್ ಮತ್ತು ಸೋಷಿಯಲ್ ಸೆಕ್ಯೂರಿಟಿ ಅಂತಂದ್ರೆ ಅಲ್ಲಿ ನಾವು ನೋಡಿದಾಗ ಏನಾಗುತ್ತಪ್ಪ ಅಂತಂದ್ರೆ ಒಂದು ಮಗು ಹುಟ್ಟುತ್ತೆ ಅಂತಂದ್ರೆ ಆ ಮಗು ಹುಟ್ಟಕ್ಕೆ ಅವ್ರೇನು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ತಾರೆ, ಅಲ್ಲಿ 1 ರೂಪಾಯಿನೂ ಕೂಡ ಚಾರ್ಜ್ ಮಾಡೋದಿಲ್ಲ. ಇನ್ನು ಆ ಮಗು 18 ವರ್ಷ ಆಗುವವರೆಗೂ ಕೂಡ ತಿಂಗಳಿಗೆ ಒಂದು 250 ಯೂರೋ ಅನ್ನೋ ತರ ಸಿಗುತ್ತೆ. ಆ ಮಗುಗೆ ಸಂಪೂರ್ಣ ಉಚಿತ ಶಿಕ್ಷಣ ಸಿಗುತ್ತೆ. ಆ ಶಿಕ್ಷಣ ಯಾವ್ದಾದ್ರೂ ಇರ್ಬೋದು, ಅಂದ್ರೆ ಇಂಜಿನಿಯರಿಂಗ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಯಾವುದೇ ರೀತಿಯ ಕೋರ್ಸುಗಳಾದ್ರೂ ಕೂಡ ಅವರಿಗೆ ಉಚಿತವಾಗಿ ಸಿಗುತ್ತೆ. ಇನ್ನು ಅವರು ವಯಸ್ಸಾದ ಮೇಲೆ ಅವರಿಗೆ ಸೋಷಿಯಲ್ ಸೆಕ್ಯೂರಿಟಿ ಅಂತಂದ್ರೆ ಏನಪ್ಪಾ ಅಂದ್ರೆ ಅವರು ಕಟ್ಟಿದ ಅವರ ಪೂರ್ತಿ ಏನು ಜೀವಮಾನದಲ್ಲಿ ದುಡಿಬೇಕಾದ್ರೆ ಎಷ್ಟು ಕಟ್ಟಿರ್ತಾರೋ ಅದಕ್ಕೆ ತಕ್ಕಂತೆ ಕೂಡ ಅವರಿಗೆ ಸೌಲಭ್ಯಗಳು ಸಿಗ್ತಾ ಹೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕನು ನಮ್ಮ ದೇಶದಲ್ಲಿ ಯಾಕಪ್ಪ ಬೇಜಾರು ಮಾಡ್ಕೊಳ್ಳೋದು ಟ್ಯಾಕ್ಸ್ ಕಟ್ಟೋದಕ್ಕೆ ಅಂತಂದ್ರೆ, ನಮ್ಮ ಹವಾಲೇನಪ್ಪ ಅಂತಂದ್ರೆ ನಾವು ಕಟ್ಟುವ ತೆರಿಗೆಗೆ ನಮಗೆ ಯಾವ ಸೌಲಭ್ಯಗಳು ಸಿಗಬೇಕು ಅದು ಸಿಗ್ತಾ ಇಲ್ಲ ಅನ್ನೋದಕ್ಕೋಸ್ಕರ. ಇನ್ನು ತೆರಿಗೆ ಹಣದಲ್ಲಿ ಸಾಮಾಜಿಕ ಭದ್ರತೆಗಾಗಿ ಸರ್ಕಾರಗಳು ಪುಕ್ಕಟ್ಟಿಯಾಗಿ ಹಂಚ್ತಾರಲ್ಲ, ಅದು ನಮ್ಮ ದೇಶದಲ್ಲಿ ಮಾತ್ರ ಇಲ್ಲ, ಎಲ್ಲ ದೇಶಗಳಲ್ಲೂ ಇದೆ. ಅಮೆರಿಕದಲ್ಲೂ ಇದೆ, ಜರ್ಮನಿನಲ್ಲೂ ಕೂಡ ಇದೆ.
ಅಲ್ಲಿ ಕೆಲಸ ಇಲ್ಲ ಅಂತಂತ ಅನ್ನೋದಕ್ಕೆ ಪ್ರತಿ ತಿಂಗಳು ನಿರ್ದಿಷ್ಟ ಮೊತ್ತ ಸಿಗುತ್ತೆ. ಇನ್ನು ಮನೆ ಇಲ್ದವ್ರು ಅಂತ ಇರ್ಬೋದು, ಹೋಮ್ಲೆಸ್ ಪೀಪಲ್ ಅಂತ ಅವ್ರು ಕರೀತಾರೆ, ಅವ್ರಿಗೆ ಇಂತಿಷ್ಟು ಅಂತ ದುಡ್ಡು ಸಿಗುತ್ತೆ. ಇನ್ನು ಬೇರೆ ಬೇರೆ ದೇಶಗಳಿಂದ ಬಂದಂಥ ನಿರ್ಗತಿಕರಿಗಿರ್ಬೋದು, ಅವ್ರಿಗೆ ಇಷ್ಟು ಅಂತ ಸೌಲಭ್ಯಗಳನ್ನು ಕೊಡ್ತಾ ಹೋಗ್ತಾರೆ. ಅವೆಲ್ಲವೂ ಪಾಲಿಟಿಕ್ಸ್ ಆಗ್ತಾ ಹೋಗುತ್ತೆ. ಬಟ್ ಒಂದು ದೇಶದ ಜವಾಬ್ದಾರಿ ಹೇಗೆ ಜನಗಳನ್ನ ನೋಡ್ಕೋಬೇಕು ಅನ್ನೋದು ಅದು ಕಲೆಕ್ಟ್ ಮಾಡುವ ತೆರಿಗೆ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಆದಾಯ ತೆರಿಗೆ ಕಟ್ಟಬೇಕಾದ್ರೆ ಬೇಜಾರಾಗುತ್ತೆ. ಯಾಕೆ ಅಂತಂದ್ರೆ ನೇರವಾಗಿ ಆ ವ್ಯಕ್ತಿಯ ಜೇಬಿನಿಂದ ಸರ್ಕಾರದ ಖಜಾನೆಗೆ ಹೋಗುತ್ತೆ. ಹಾಗಾದ್ರೆ ನಾವು ಬೇರೆ ಏನು ಟ್ಯಾಕ್ಸ್ ಕಟ್ತಾ ಇಲ್ವಾ ಅಂದ್ರೆ ಇಲ್ಲ, ನಾವು ಆದಾಯ ತೆರಿಗೆಯನ್ನು 8% ಜನ ಕಟ್ತಾ ಇದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಏನು ಹೇಳ್ತೀವಿ ಅಂದ್ರೆ GST ಅಂತ ಏನು ಹೇಳ್ತೀವಿ, ಅದನ್ನ ಪ್ರತಿಯೊಬ್ಬರು ಕಟ್ತಾ ಇದ್ದೀವಿ. ಅದನ್ನ ನಾವು ನೇರವಾಗಿ ಸರ್ಕಾರಕ್ಕೆ ಕೊಡ್ತಾ ಇಲ್ಲ. ನಾವು ಯಾವುದಾದ್ರೂ ರೀತಿಯ ಪದಾರ್ಥಗಳನ್ನು ಖರೀದಿಸಿದಾಗ ಅಥವಾ ಯಾವುದೇ ಸೇವೆಯನ್ನು ಪಡೆದಾಗ ಕೊಡೋದ್ರಿಂದ, ನಾವು ಇನ್ನೊಬ್ಬ ವ್ಯಕ್ತಿಗೆ ಕೊಡೋದ್ರಿಂದ ಅದರ ನೋವು ನಮಗೆ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಆದಾಯ ತೆರಿಗೆ ಎಷ್ಟು ಕಲೆಕ್ಷನ್ ಆಗುತ್ತೋ ಸರ್ಕಾರಕ್ಕೆ ಅಷ್ಟೇ ಮಟ್ಟದ GST ಕೂಡ ಸರ್ಕಾರಕ್ಕೆ ಪಾವತಿ ಆಗ್ತಾ ಇದೆ. ಮುಂಬರುವ ದಿನಗಳಲ್ಲಿ ತಂತ್ರಜ್ಞಾನದ ಅಭಿವೃದ್ಧಿಯಿಂದ ಮತ್ತು GST ಜಾರಿಯಾಗಿರುವುದರಿಂದ ಈ ಆದಾಯ ತೆರಿಗೆಗಿಂತ ಹೆಚ್ಚಿನ ಮೊತ್ತ ಸರ್ಕಾರಕ್ಕೆ GST ಇಂದ ಬರುತ್ತೆ. ಹಾಗಾದ್ರೆ GST ಅಂದ್ರೇನು, ನಮ್ಮ ಸಾಮಾನ್ಯ ಜನಜೀವನದಲ್ಲಿ ಹೇಗೆ ಹಾಸುಹೊಕ್ಕಾಗಿ ಇದು ಹೊಂದಿಕೊಂಡಿದೆ, ಯಾವ ರೀತಿ ನಮಗೆ ಗೊತ್ತಿಲ್ಲದೆ ನಾವು ಇಷ್ಟೊಂದು ತೆರಿಗೆ ಕಟ್ತಾ ಇದೀವಿ ಅನ್ನೋದು ತೆಗೆದುಕೊಂಡು ಮುಂದಿನ ಸರಣಿಗಳಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ. ನಮಸ್ಕಾರ.